ದರ್ಬೆಗೆ ಧರ್ಮಶಾಸ್ತ್ರ ಏನು ಹೇಳುತ್ತೆ ಅಂದರೆ, ಭಗವಂತನನ್ನು ಆವಾಹನೆ ಮಾಡಲಿಕ್ಕೆ ದರ್ಬೆ ಅತ್ಯಂತ ಮುಖ್ಯ. ಭಗವಂತನನ್ನು ಒಂದು ಕಳಶದಲ್ಲಾಗಲಿ ಬಿಂಬದಲ್ಲಾಗಲಿ ಆವಾಹನೆ ಮಾಡಬೇಕು ಅಂತಂದರೆ ದರ್ಬೆಗೆ ಅತ್ಯಂತ ಪ್ರಾಮುಖ್ಯತೆ ಇರುತ್ತೆ, ಅದಕ್ಕೆ ಅಷ್ಟು ಶಕ್ತಿ ಇರುತ್ತೆ. ಮತ್ತು ನೀವು ತಿಳ್ಕೊಳ್ಬೇಕಾಗ್ತದೆ, ರಾಹುವಿನ ಸಂಬಂಧಪಟ್ಟಂತಹ ಪತ್ರ ಯಾವುದು ಅಂತ ಅಂದರೆ ದರ್ಬೆ.
ದರ್ಬೆ, ಹೌದು.
ಸೆಕೆಂಡ್ ಏನು ಹೇಳುತ್ತೆ ಅಂತಂದರೆ, ನೀವು ಯಾವುದೇ ಒಂದು ಯಜ್ಞವನ್ನು ಮಾಡಿ, ಯಾವುದೇ ಒಂದು ದೈವತಾ ಕಾರ್ಯವನ್ನು ಮಾಡಿ, ಶ್ರಾದ್ದಗಳನ್ನು ಮಾಡಬೇಕಂತಂದರೆ ದರ್ಬೆಯನ್ನು ಇಟ್ಕೊಂಡು ನೀವು ಪೂಜೆ ಮಾಡಿದ್ರೆ ಆ ವ್ಯಕ್ತಿಗಳನ್ನು ಅದ್ರ ಮುಖಾಂತರವಾಗಿ ಆವಾಹನೆ ಮಾಡ್ತಾರೆ. ಸೆಕೆಂಡು, ಒಂದು ದುಷ್ಟಶಕ್ತಿಗಳನ್ನು ಅಲ್ಲಿ ಬರದ ರೀತಿಯಲ್ಲಿ ಅವಾಯ್ಡ್ ಮಾಡುವಂತಹ ಶಕ್ತಿ ಇರುವಂಥದ್ದು ದರ್ಬೆಗೆ. ದುಷ್ಟಶಕ್ತಿಯನ್ನು ಒಂದು ಯಜ್ಞಕುಂಡವನ್ನು ಮಾಡಬೇಕಾದ್ರೆ ಯಜ್ಞಕುಂಡದ ಸುತ್ತಲೂ ನಾವು ದರ್ಬೆಯನ್ನು ಹಾಕ್ತೀವಿ. ಆ ಯಜ್ಞವನ್ನು ಹಾಳು ಮಾಡುವಂತಹ ಅಗೋಚರವಾದಂಥ ಶಕ್ತಿಗಳು ಬರಬಾರ್ದು ಅಂತ. ಗೋಚರವಿರದಂಥ ಶಕ್ತಿಗಳು ಬಂದರೆ ನಾವೇನು ಮಾಡ್ಬೋದು, ಅಗೋಚರವಾದಂಥ ಶಕ್ತಿಗಳು ಬರಬಾರ್ದು ಅನ್ನೋಕ್ಕೋಸ್ಕರವಾಗಿ ಯಜ್ಞದ ಕುಂಡಗಳಿಗೆ ನಾಲ್ಕು ಮೂಲೆಗೂ ರಕ್ಷೆಯನ್ನು ಹಾಕ್ಕೊಂಡಿರ್ತೀವಿ.
ರಕ್ಷೆ ರಕ್ಷೆ ಅಷ್ಟೆ,
ಅದೇ ರೀತಿಯಾಗಿ ಒಬ್ಬ ಕರ್ತೃ ಪೂಜೆ ಮಾಡ್ತಿರ್ತಾನೆ ಅಂತ ಕರ್ತೃಗೆ ಒಂದು ಪವಿತ್ರವನ್ನು ಕೈಗೆ ಹಾಕಿರ್ತೀವಿ. ಏನಕ್ಕೆ ಅಂತಂದರೆ ಅವನು ಪೂಜೆ ಮಾಡ್ತಿರ್ತಾನೆ, ಅವನಿಗೆ ಯಾವುದು ದುಷ್ಟಶಕ್ತಿಗಳ ಅವನಿಗೆ ತೊಂದರೆ ಕೊಡಬಾರ್ದು, ಒಂದು ರಕ್ಷೆಗೋಸ್ಕರವಾಗಿ ಒಂದು ದರ್ಬೆಯನ್ನು ಹಾಕಿರ್ತೀವಿ.
ರಕ್ಷೆ ರಕ್ಷೆ.
ದೈವತ ಆರಾಧನೆಗಳು ಸಹ ದರ್ಬೆ ಇಲ್ಲದ ಪೂಜೆಯನ್ನು ನೀವು ಮಾಡಲಿಕ್ಕೆ ಸಾಧ್ಯವೇ ಆಗೋದಿಲ್ಲ. ದರ್ಬೆಗೆ ಅಷ್ಟು ಮಹತ್ವ ಏನಕ್ಕೆ ಅಂತಂದರೆ ಪ್ರತಿಯೊಂದಕ್ಕೂ ಸಹ ಪಾವಿತ್ರತೆಯನ್ನು ಕೊಡುವಂಥದ್ದೇ ದರ್ಬೆ. ಪಾವಿತ್ರತೆಯನ್ನು ನಿಮಗೆ ಒಂದು ಶುದ್ಧಿ ಪುಣ್ಯ, ಒಂದು ಶುದ್ಧಿಯನ್ನು ಮಾಡಬೇಕು ಅಂದರೆ ದರ್ಬೆಯಲ್ಲಾಗುತ್ತೆ. ಒಂದು ಜಲಶುದ್ಧಿಯನ್ನು ಮಾಡಬೇಕು. ನೀವು ಯಾವುದೋ ಒಂದು ಕೆರೆ ಕಟ್ಟೆಗಳಲ್ಲಿ ಹೋಗಿ ನೋಡಿ, ದರ್ಬೆಗಳು ಬೆಳೆದಿರ್ತದಲ್ಲಿ ಅದು ಆ ಬೆಳೆದಿರುವಂಥ ಜಾಗವನ್ನು ನೋಡಿ, ಅಲ್ಲಿ ಯಾವುದೇ ಒಂದು ಸಣ್ಣದಾದ ಒಂದು ಕ್ರಿಮಿಯೂ ಸಹ ಇರೋದಿಲ್ಲ ಅಲ್ಲಿ. ಯಾಕೆಂದರೆ ಅಷ್ಟನ್ನು ಅವಾಯ್ಡ್ ಮಾಡುತ್ತೆ ಆ ದರ್ಬೆ. ಆ ದರ್ಬೆಗೆ ಅಷ್ಟು ಶಕ್ತಿ ಇರುತ್ತೆ. ಅದಕ್ಕೋಸ್ಕರವಾಗಿ ಈಗ ದೇವರುಗಳಿಗೆ, ಮನೆ ನೀರುಗಳಿಗೆ ಏನಕ್ಕೆ ದರ್ಬೆಗಳಾಗಬೇಕು ಅಂತ ಅಂದರೆ ಅದು ಆ ರಕ್ಷಣೆಯನ್ನು ಮಾಡುತ್ತೆ. ದರ್ಬೆ ಬರುವಂತಹ ದುಷ್ಟಶಕ್ತಿನ ರಕ್ಷಣೆ ಮಾಡುವಂಥದ್ದು ಆ ದರ್ಬೆ. ಅದಕ್ಕೋಸ್ಕರ ದರ್ಬೆಯನ್ನು ಹಾಕಿ ಅಂತ ಅನ್ನುವಂಥದ್ದು. ನಿಮಗೆ ಜಲಕ್ಕೆ ನೀವು ಹಾಕಿದರೆ ಆ ರಶ್ಮಿಗಳನ್ನು ಅವಾಯ್ಡ್ ಮಾಡುತ್ತದು. ಆಗುವಂಥ ಗ್ರಹಣದ ಕಿರಣಗಳ ರಶ್ಮಿಗಳೇನಿರುತ್ತೆ ಅದನ್ನು ದೂರ ಮಾಡುತ್ತೆ.
ನೆಗೆಟಿವ್ ಎನರ್ಜಿಯನ್ನು ದೂರ ಇಡತ್ತೆ.
ಒಂದು ದೇವರ ಬಿಂಬಗಳಿಗೆ ನಾವು ಪ್ರತಿಯೊಂದು ಬಿಂಬಗಳಿಗೆ ಗರಡು ಗಂಬದಿಂದ ಕಟ್ಟಿರ್ತೀವಿ.
ಪ್ರಾಣ ಪ್ರತಿಷ್ಠಾಪನೆ ಮಾಡುವಾಗ
ಏನಕ್ಕೆ ಅಂತ ಅಂದರೆ ದುಷ್ಟಶಕ್ತಿಗಳೇನಾದರೂ ಬಂದರೆ ಅದನ್ನು ಅಲ್ಲಿ ಅವಾಯ್ಡ್ ಮಾಡುತ್ತೆ. ಯಾಕೆಂದರೆ ದೇವತೆಗಳಿಗೆ ಚರ ಪ್ರತಿಷ್ಠಾಪನೆ, ಸ್ಥಿರ ಪ್ರತಿಷ್ಠಾಪನೆಗಳು ಅಂತ ಮಾಡಿರ್ತೀವಿ. ಸ್ಥಿರ ಅಂತ ಅಂದರೆ ಅಲ್ಲೇ ಬಿಂಬವನ್ನು ಮಾಡ್ತೀವಿ, ಚರ ಅಂದರೆ ಎತ್ಕೊಂಡು ಓಡಾಡೋದು. ಆ ಬಿಂಬಗಳಿಗೆ ನಾವೇನು ಮಾಡ್ತೀವಿ, ಪ್ರತಿಯೊಂದು ಹೋಮ ಹವನಾದಿಗಳಿಂದ ಅದಕ್ಕೆ ಶಕ್ತಿನ ತುಂಬಿರ್ತೀವಿ. ಇಂತಹ ಕಾಲಗಳಲ್ಲಿ ಈ ಯಾವಾಗ ಗ್ರಹಣ ಕಾಲ ಅಂತ ಹೇಳ್ತಿರ್ತೀವಲ್ಲ, ಒಂದು ಕೆಟ್ಟ ಕಾಲ ಅಂತಿರ್ತೀವಲ್ಲ, ಅದನ್ನು ಆ ಶಕ್ತಿಯನ್ನು ಕಳ್ಕೊಳ್ಬಾರ್ದು. ಆ ಬಿಂಬನಕ್ಕೋಸ್ಕರವಾಗಿ ಏನು ಮಾಡ್ತೀವಿ, ಅದಕ್ಕೆ ರಕ್ಷಣೆಗೋಸ್ಕರವಾಗಿ ಪವಿತ್ರವನ್ನು ಅಂತ ದರ್ಬೆಯನ್ನು ನಾವು ಕಟ್ಟುವಂಥದ್ದು. ದರ್ಬೆಗೆ ಅತ್ಯಂತ ಅತ್ಯಂತ ಪ್ರಾಮುಖ್ಯತೆ,
ಈಗ ನೋಡಿ, ಈಗ
ಮಹತ್ವ.
ಮಹತ್ವಗಳಿರುತ್ತೆ.
ತಾಂತ್ರಿಕದಲ್ಲಿ ಈಗ ನಾನು ಯಾರಿಗೂ ಮಾಟ ಮಂತ್ರ ಪ್ರಯೋಗ ಮಾಡಬೇಕು, ದರ್ಬೆಯಲ್ಲಿ ಮಾಡ್ಬೋದು ಅಂತ. ಅಂದರೆ ಆ ಒಬ್ಬ ವ್ಯಕ್ತಿಯನ್ನು ಆ ದರ್ಬೆಗೆ ಆವಾಹನೆ ಮಾಡಿ ಆ ದರ್ಬೆಯ ವ್ಯಕ್ತಿ ಅಂದ್ಕೊಂಡು ಆ ದರ್ಬೆಯನ್ನು ನುರುಚುವುದಾಗಲಿ ಮಾಡಿದ್ರೆ ಅವನಿಗೆ ಅದೇ ಪ್ರಾಣಕ್ಕೆ ತೊಂದರೆ ಆಗುತ್ತೆ ಅಂತ. ಅದಕ್ಕೆ ಪ್ರಾಣ ಕೊಡೋ ಶಕ್ತಿ ನಮ್ಗೆ ಹೆಂಗೆ ಗೊತ್ತಾಯ್ತು ಅಂದರೆ, ಮೊನ್ನೆ ನೀವು ನೋಡಿದಾಗ ರಾಮರ ಪ್ರತಿಷ್ಠಾಪನೆ ಮಾಡುವಾಗ ದರ್ಬೆಯನ್ನು ಹೃದಯ ಭಾಗಕ್ಕೆ ಇಟ್ಟು ನಾವು ಪ್ರಾಣ ಪ್ರತಿಷ್ಠಾಪನೆ ಮಾಡೋದು ನೋಡಿದ್ದೀವಿ. ಕಲಶಕ್ಕೆ ಆವಾಹನೆ ಮಾಡಬೇಕಾದ್ರೆ ಆ ಮಂತ್ರದವನ್ನು ಮಂತ್ರ ಅಂದರೆ, ಮಂತ್ರ ಮೀನ್ಸ್ what ಅಂದರೆ, ಈಗ ನಾವೆಲ್ಲ ಮಂತ್ರ ಹೇಳಿ ಮಂತ್ರ ಹೇಳಿ ಮಂತ್ರ ಹೇಳಿ ಅಂತಾರೆ. ಮಂತ್ರ ಅಂದರೆ ಏನು? ಮಂತ್ರ ಅಂದರೆ ಮಂತ್ರ ಆಮಂತ್ರಣ ಅಂತ, ಅಂದರೆ ಇನ್ವಿಟೇಷನ್ ಅಂತ. ಮಂತ್ರ ಹೇಳುವ ಏನಂತಾರೆ? ಮಂತ್ರ ಆಮಂತ್ರಣ, ಇನ್ವಿಟೇಷನ್. ಈಗ ದುರ್ಗಾ ಸೂಕ್ತ ಹೇಳಿದ್ರೆ, ದುರ್ಗಾ ಮಂತ್ರ ಹೇಳಿದ್ರೆ ದುರ್ಗಾದೇವಿ ಬರಲೇಬೇಕು. ಜಗತ್ಸರ್ವಂ ದೈವಾಧೀನಂ, ಜಗತ್ತೆಲ್ಲ ದೈವಕ್ಕೆ ಅಧೀನ ಆದರೆ ದೈವವು ಮಂತ್ರಕ್ಕೆ ಅಧೀನ ಆಗಿರುತ್ತೆ. ಋಷಿಗಳು ಕಣ್ಣಿಟ್ಕೊಂಡ್ರು ಈ ದುರ್ಗಾ ಮಂತ್ರವನ್ನೆಲ್ಲ ದುರ್ಗಾ ಬರಲೇಬೇಕು, ಅದಕ್ಕೆ ಬೇರೆ ಆಪ್ಷನ್ಸೇ ಇಲ್ಲ. ನೀವೇನಾದರೂ ಸ್ವರಬದ್ಧವಾಗಿ ಬ್ರಹ್ಮನ ಕುರಿತು ಮಂತ್ರ ಹೇಳಿದ್ರೆ ಬ್ರಹ್ಮನ್ ಬಂದೇ ಬರಬೇಕು. ಯಾವ ದೇವರನ್ನು ಕರೀತಾರೆ ಅದರಲ್ಲೂ ಕೂಡ ಇವತ್ತು ನಾನು 28 ಸಾರಿ ಪ್ರತಿ ಅಂದರೆ ನಿತ್ಯವಾಗಿ ನಾನು 28 ಸಾರಿ ಮಂತ್ರ ಹೇಳಿದರೆ ಈ ಗ್ರಹಣ ಕಾಲದಲ್ಲಿ ಏನಾದರೂ ಅದೇ 28 ಸರಿ ನಾನು ಮಂತ್ರ ಹೇಳಿಬಿಟ್ರೆ ಅದನ್ನು 28 ಲಕ್ಷ ಅದು ಸಮ ಆಗ್ತದೆ. 28 ಒಂದು 28 ಲಕ್ಷ ಸಮ ಆಗುತ್ತೆ. ಅದು ಸಿದ್ಧಿ ಆಗಿಬಿಡುತ್ತೆ. ಸಿದ್ಧಿ ಆಗಬೇಕಾದ್ರೆ ಎಷ್ಟು ಸಾವಿರ ಎಷ್ಟು ಲಕ್ಷ ಜಪ ಆಗಬೇಕು ಅಂತಿರುತ್ತೆ. ಇವತ್ತು ನಾವು 28 54 108 ಮಾಡ್ತಕ್ಕಂಥ ಮಂತ್ರ ದುಪ್ಪಟ್ಟಾಗಿ ಅದು ಸಿದ್ಧಿ ಕೈ ಸಿದ್ಧಿ ಅಂದರೆ ಸಿದ್ಧಿ ಮೀನ್ಸ್ what ಅಂದರೆ ನಮ್ಮ ಸಂಕಲ್ಪ ಮನೋರಥ ಈಡೇರಿಕೆಯ ಸಿದ್ಧಿ ನೆರವೇರುತ್ತೆ.
ನೆರವೇರುತ್ತೆ.
ಆದ್ದರಿಂದ ಈ ಮಂತ್ರವನ್ನು, ಮಂತ್ರ ಅಂದರೆ ಆಮಂತ್ರಣ ಅಂದರೆ ಇನ್ವಿಟೇಷನ್. ಇನ್ವಿಟೇಷನ್ ಕೊಟ್ಟರೆ ದೇವರು ಬಂದೇ ಬರ್ತಾರೆ, ಅದಕ್ಕೆ ಬೇರೆ ಆಪ್ಷನ್ಸೇ ಇಲ್ಲ. ಅದನ್ನು ಋಷಿಗಳು ಕಂಡಿಡ್ಕೊಂಡ್ಬಿಟ್ಟಿದ್ದಾರೆ. ನೀವು ಯಾವ್ದಾದ್ರು ಒಂದು ಮಂತ್ರ ಹೇಳಿ. ಇವತ್ತು ಹೇಳ್ತಕ್ಕಂಥ ಮಂತ್ರ, ಮಂತ್ರ ಅಂದ್ರೇನು? ವೇದಗಳಲ್ಲಿರ್ತಕ್ಕಂಥದ್ದೇ ಮಂತ್ರ ಹೌದು, ಆದರೆ ಗುರುಮುಖಿಯರ ಬಂದಿರತಕ್ಕಂಥ ಆ ಪದಗಳನ್ನು ನೀವು ಮಂತ್ರವಾಗಿ ಪರಿಗಣಿಸಿ ನೀವು ಅದನ್ನು ಹೇಳೋದ್ರಿಂದ.